ಸರಳೀಕರಣ ಈ ಥರ ಎಕ್ಸ್ಪ್ರೆಷನ್ ಇದ್ದಾಗ ಯಾವ ಥರ ಸಾಲ್ವ್ ಮಾಡೋದು ನೋಡುವ. ಯಾಕಂದರೆ ಈ ಪ್ರಾಬ್ಲಮಲ್ಲಿ ಬ್ರ್ಯಾಕೆಟ್ ಇದೆ, ಮಲ್ಟಿಪ್ಲಿಕೇಶನ್ ಇದೆ, ಸಬ್ಟ್ರಾಕ್ಷನ್ ಇದೆ, ಅಡಿಷನ್ ಇದೆ. ಇಲ್ಲಿ ನಾವು ಬಾಡ್ಮಸ್ ರೂಲನ್ನು ಯೂಸ್ ಮಾಡ್ಕೊಳ್ಬೇಕು. ಬಿ ಅಂದರೆ ಏನು? ಬ್ರ್ಯಾಕೆಟ್. ಓ ಅಂದರೆ ಆರ್ಡರ್ಸ್, ಅಂದರೆ ಟೂ ಸ್ಕ್ವೇರ್ ಆ ಥರ ಪವರ್ಸ್ ಇದ್ದಾಗ ಮತ್ತು ಸ್ಕ್ವೇರ್ ರೂಟ್ ಇದ್ದಾಗ. ಡಿ ಅಂದರೆ ಡಿವಿಷನ್, ಎಮ್ ಅಂದರೆ ಮಲ್ಟಿಪ್ಲಿಕೇಶನ್, ಎ ಅಂದರೆ ಎಡಿಷನ್, ಎಸ್ ಅಂದರೆ ಸಬ್ಟ್ರಾಕ್ಷನ್. ಈಗ ಮೊದಲಿಗೆ ಏನು ಇಲ್ಲಿದೆ? ಬ್ರ್ಯಾಕೆಟ್ಸ್ ಇದೆ. ಇನ್ಸೈಡ್ the bracket ಇರೋದನ್ನು ಸಾಲ್ವ್ ಮಾಡಿ ನಂತರ ಮಲ್ಟಿಪ್ಲಿಕೇಶನ್, ನಂತರ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಬೇಕು. ಬ್ರ್ಯಾಕೆಟ್ ಆದಮೇಲೆ ಮಲ್ಟಿಪ್ಲಿಕೇಶನ್ ಇದೆ. ಇಲ್ಲಿ ಬ್ರ್ಯಾಕೆಟ್ ಒಳಗಿದೆ ಸಾಲ್ವ್ ಮಾಡಿ ನಂತರ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಈಗ ಇದನ್ನೇನು ಮಾಡ್ತೀರಾ? ನಾಲ್ಕು ಮತ್ತು ಎರಡರದ್ದು ಎಲ್ ಸಿ ಎಮ್ ಏನು? ಎರಡು ಮತ್ತು ನಾಲ್ಕರದ್ದು ಎಲ್ ಸಿ ಎಮ್ ತಗೊಳ್ಬೇಕು. ಎರಡೊಂದ್ಲಿ ಎರಡು, ಎರಡೆರಡ್ಲಿ ನಾಲ್ಕು, ನಂತರ ಎರಡೊಂದು, ಎರಡೊಂದ್ಲಿ ಎರಡು, ಎರಡು ಗುಣಿಸು ಎರಡು ಎಷ್ಟು? ನಾಲ್ಕು. ಎಲ್ ಸಿ ಎಮ್ ಎಷ್ಟು? ಎರಡು ಮತ್ತು ನಾಲ್ಕರ ಎಲ್ ಸಿ ಎಮ್ಮು ನಾಲ್ಕು. ಬರ್ಕೊಳ್ಳಿ ನಾಲ್ಕು. ಈಗ ಇದಕ್ಕೆ ಎಷ್ಟರಿಂದ ಗುಣಿಸಿದಾಗ ನಾಲ್ಕು ಬರ್ತದೆ? ಒಂದು. ಒಂದರಿಂದ ಗುಣಿಸಿದಾಗ ನಾಲ್ಕು. ಒಂದು ಗುಣಿಸು ನಾಲ್ಕು ನಾಲ್ಕು. ನಾವು ಛೇದಕ್ಕೆ ಒಂದರಿಂದ ಗುಣಿಸಿದರೆ ಅಂಶಕ್ಕೂ ಕೂಡ ಒಂದರಿಂದ ಗುಣಿಸಬೇಕು. ಒಂದು ಗುಣಿಸು ಮೂರು ಮೂರು. ಈಗ ಇದಕ್ಕೆ ಇದಕ್ಕೆ ಎಷ್ಟರಿಂದ ಗುಣಿಸಿದರೆ ನಾಲ್ಕು ಬರ್ತದೆ? ಎರಡು ಗುಣಿಸು ಎರಡು ನಾಲ್ಕು. ಇಲ್ಲಿ ಎರಡು ಗುಣಿಸಿದ್ದೇವಲ್ಲ, ಅಂಶಕ್ಕೂ ಕೂಡ ಎರಡರಿಂದಲೇ ಗುಣಿಸ್ಕೊಳ್ಬೇಕು. ಎರಡೊಂದ್ಲಿ ಎರಡು ಗುಣಿಸು ಎರಡು. ಇದನ್ನು ಹೀಗೆ ಬರ್ಕೊಳ್ಳಿ. ಐದು ಡಿವೈಡೆಡ್ ಆರು ಕೂಡಿಸು ಎರಡು ಡಿವೈಡೆಡ್ ಮೂರು, ಈ ಥರ ಇದೆ. ಈಗ ಮೂರು ಕೂಡಿಸು ಎರಡು ಎಷ್ಟು? ಐದು. ಐದು ಡಿವೈಡೆಡ್ ನಾಲ್ಕು ಗುಣಿಸು ಎರಡು. ಇದನ್ನು ಹಾಗೆ ಬರ್ಕೊಳ್ಳಿ. ಈಗೇನು ಬ್ರ್ಯಾಕೆಟ್ ಆದಮೇಲೆ ಏನು ಹೇಳಿದ್ದು? ಮಲ್ಟಿಪ್ಲಿಕೇಶನ್ ಮಾಡಬೇಕು ಅಂತ. ಎರಡು ಗುಣಿಸು ಐದು ಹತ್ತು. ಈಗ
ಇದನ್ನು ಇನ್ನೂ ಸಿಂಪ್ಲಿಫೈ ಮಾಡ್ಬೋದು.
ಇದು ಎರಡೆರಡ್ಲಿ ನಾಲ್ಕು, ಎರಡೈದ್ಲಿ ಹತ್ತು ಆಗ್ತದಲ್ಲ? ಎರಡೆರಡ್ಲಿ ನಾಲ್ಕು, ಎರಡೈದ್ಲಿ ಹತ್ತು. ಏನಾಯಿತು? ಫೈವ್ ಬೈ ಟೂ. ಉಳಿದನ್ನು ಹಾಗೆ ಬರ್ಕೊಳ್ಳಿ. ಈಗೇನು ಮಾಡ್ತೀರಾ? ಎಲ್ ಸಿ ಎಮ್ ತೆಗಿರಿ. ಎರಡು ಆರು ಮೂರರದು ಎಲ್ ಸಿ ಎಮ್. ಎರಡು ಮೂರು ಆರರದು. ಎರಡೊಂದ್ಲಿ ಎರಡು, ಮೂರು ಹಾಗೆ ಬರ್ಕೊಳ್ಳಿ. ಎರಡು ಮೂರಲಿ ಆರು, ನಂತರ ಮೂರರಿಂದ ಮೂರೊಂದು, ಮೂರೊಂದ್ಲಿ ಮೂರು, ಮೂರೊಂದ್ಲಿ ಮೂರು. ಎಷ್ಟಾಗ್ತದೆ? ಎಲ್ ಸಿ ಎಮ್ ಎಷ್ಟು? ಎರಡು ಮೂರಲಿ ಆರು ಎಲ್ ಸಿ ಎಮ್.
ಆರು ಬರ್ಕೊಳ್ಳಿ. ಎಷ್ಟಕ್ಕೆ ಗುಣಿಸಿದರೆ ಆರು ಬರ್ತದೆ? ಮೂರರಿಂದ ಗುಣಿಸಿದಾಗ ಆರು ಬರ್ತದೆ. ಆಗ ಕಾರಣ ಮೇಲಕ್ಕೆ ಮೂರು ಗುಣಿಸಿ, ಮೂರೈದಲಿ ಹದಿನೈದು. ಈಗ ಎಷ್ಟು ಗುಣಿಸಿದರೆ ಆರು ಬರ್ತದೆ? ಒಂದು. ಒಂದು ಗುಣಿಸು ಆರು ಆರು. ಆಗ ಮೇಲಕ್ಕೆ ಒಂದು ಗುಣಿಸ್ಕೊಳ್ಳಿ. ಒಂದು ಗುಣಿಸು ಐದು ಐದು. ಇದಕ್ಕೆ ಎಷ್ಟರಿಂದ ಗುಣಿಸಿದರೆ ಆರು ಬರ್ತದೆ? ಎರಡು. ಎರಡು ಮೂರಲಿ ಆರು. ಛೇದಕ್ಕೆ ಎರಡರಿಂದ ಗುಣಿಸಿದರೆ ಅಂಶಕ್ಕೂ ಕೂಡ ಎರಡರಿಂದ ಗುಣಿಸಬೇಕು. ಎರಡೆರಡಲಿ ನಾಲ್ಕು. ಈಗ ಮಾಡಿ. ಹದಿನೈದರಿಂದ ಐದು ಕಳೆದಾಗ ಎಷ್ಟು? ಹತ್ತು. ಹತ್ತು ಕೂಡಿಸು ನಾಲ್ಕು ಹದಿನಾಲ್ಕು, ಆರು. ಇದನ್ನು ಇನ್ನೂ ಸಿಂಪ್ಲಿಫೈ ಮಾಡಿ ಮಾಡ್ಬೋದು. ಎರಡು ಮೂರಲಿ ಆರು, ಎರಡು ಏಳಲಿ ಹದಿನಾಲ್ಕು, ಸೆವೆನ್ ಬೈ ತ್ರೀ. ಇದನ್ನು ಹೇಗೆ ಬರ್ಕೊಳ್ಬೋದು? ಈ ಥರ ಬರ್ಕೊಳ್ಬೋದಾ? ಮಿಶ್ರ ಭಿನ್ನರಾಶಿಯಾಗಿ ಹೀಗೆ ಬರ್ಕೊಳ್ಬೋದು. ಮೂರೆರಡಲಿ ಆರು ಕೂಡಿಸು ಒಂದು ಏಳು, ಆಗ ಸೆವೆನ್ ಬೈ ತ್ರೀ ಕರೆಕ್ಟ್ ಆಗ್ತದೆ. ಉತ್ತರ ಸೆವೆನ್ ಬೈ ತ್ರೀ.